ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಅನಿತನ ಫ್ಯಾಮಿಲಿ ಎಲ್ಲರ ಚೌಟ್ರಿಯಲ್ಲಿ ಇರ್ತಾರೆ. ಆಗ ರಾಮಸ್ವಾಮಿ ಒಳಗಡೆ ಬಂದು, ಈ ತಾರ ಬೇಗ ಆಯ್ತೇನೆ, ಹೊರಗಡೆ ಗಂಡಿನ ಕಡೆಯವರೆಲ್ಲ ಬಂದು ವೇಟ್ ಮಾಡ್ತಾ ಇದ್ದಾರೆ, ಬೇಗ ಬಾಬಾ ಆರತಿ ಮಾಡಿ ಒಳಗೆ ಕರ್ಕೋಬೇಕು ಅಂತ ಹೇಳ್ತಾನೆ. ಈ ಕಡೆ ರಾಘು ಫ್ಯಾಮಿಲಿ ಒಳಗಡೆ ಹೋಗೋದಕ್ಕೆ ವೇಟ್ ಮಾಡ್ತಾ ಇರ್ತಾರೆ. ಆಗ ಶ್ಯಾಮಜ್ಜಿ, ಏ ಏನೋ ಇದು, ಇನ್ನ ಯಾರು ಬಂದೇ ಇಲ್ಲ, ಒಳಗ್ ಕರ್ಕೊಂಡು ಹೋಗ್ತಾರಂತ ಏನಿಲ್ಲ ಅಂತ, ಏನೋ ಹಂಗೆ ವಾಪಸ್ ಹೋಗ್ಬಿಡೋಣ, ಇವ್ರಿಗೇನು ಸಂಸ್ಕಾರ ಅನ್ನೋದು ಗೊತ್ತೇ ಇಲ್ಲ ಅನ್ಸುತ್ತೆ ನೋಡು, ಅವಾಗಿಂದ ಬಂದ್ ಕೂತಿದೀವಿ, ಒಬ್ರಾದ್ರು ಬಂದಿದಾರಾ, ಏನ್ ಜನನೋ ಏನೋಪ್ಪ, ವಾಪಸ್ ಹೋಗ್ಬಿಡಂ ಬಾರೇ ಮಂಜುಳಾ ಅಂತ ಕರೆದಾಗ ಒಳಗಡೆಯಿಂದ ಹೆಣ್ಣಿನ ಕಡೆಯವರು welcome ಮಾಡೋದಕ್ಕೆ ಬರ್ತಾರೆ. ಆಗ ಅಜ್ಜಿ, ಸ್ವಲ್ಪ ತಡ ಆಯ್ತು, ಏನು ತಪ್ಪು ತಿಳ್ಕೊಬೇಡಿ ಅಂತ ರಾಮಸ್ವಾಮಿ ಕೇಳ್ತಾನೆ. ಏನ್ ಸ್ವಲ್ಪ ತಡಪ್ಪ, ಆವಾಗ್ಲೇ ತುಂಬಾನೇ ತಡ ಆಗಿದೆ, ಆಯ್ತು ಆಯ್ತು ಬೇಗ ಮಾಡಿ ಮುಗಿಸಿ, ಎಲ್ಲ ಕರೆಕ್ಟ್ ಟೈಮಿಗೆ ಮಾಡಿ ಮುಗಿಸೋಣಂತೆ, ನಡೀರಿ ಒಳಗೆ ಅಂತ ಹೇಳಿ ಎಲ್ರು ಒಳಗಡೆ ಹೋಗ್ತಾರೆ. ಈ ಕಡೆ ಝಾನ್ಸಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತಿರ್ತಾಳೆ. ಆಗ ರಾಯಲಿಗೆ ಬಂದು, ಏನ್ ಮೇಡಮ್ ಮದುವೆಗೆ ಹೋಗೋಣ ಅಂತ ಹೇಳಿದ್ರಿ, ಆದ್ರೆ ಏನು ರೆಡಿನೇ ಆಗಿಲ್ವಲ್ಲ ಅಂತ ಕೇಳಿದಾಗ, ರಾಯ್ ನಾನು ಹೇಳಿದ್ದು ಮದುವೆ ವಾಟ್ಸಕ್ಕಲ್ಲ, ಮದುವೆ ನಿಂದಿರ್ಸಿ ನನ್ನ ಗಂಡನ ಕರ್ಕೊಂಡ್ ಬರ್ಬೇಕು ಅಂತ ನಿನಗೆ ಹೇಳಿದ್ದೆ, ಆದ್ರೆ ರೆಡಿ ಆಗೋಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ರಾಯ್, ಅದನ್ನು ಮುಗಿಸಿದ್ಮೇಲೆ ಖಂಡಿತ ರೆಡಿಯಾಗಿ ಹೋಗ್ತೀನಿ ಅಂತ ಹೇಳಿದಾಗ, ಏನ್ ಮೇಡಮ್ ಏನದು ಕೆಲಸ ಅಂತ ಕೇಳಿದಾಗ ತನ್ನ ಕಾಂಟ್ರಾಕ್ಟ್ ಪೇಪರ್ನ ತೆಗೆದು ಝಾನ್ಸಿ ಸುಟ್ಟು ಹಾಕ್ಬಿಡ್ತಾಳೆ. ಇದನ್ನ ನೋಡಿ ರಾಯ್ ಟೆನ್ಷನ್ ಮಾಡ್ಕೊಂಡು, ಏನ್ ಮೇಡಮ್ ಹೀಗೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ಮೇಲೆ, ಹೌದು ರಾಯ್, ನಾನಾಗಿದ್ದು ಕಾಂಟ್ರಾಕ್ಟ್ ಮದುವೆನೆ, ಆದ್ರೆ ನನ್ನ ಮನಸ್ಸಲ್ಲಿನೇ ಪರ್ಮನೆಂಟ್ ಆಗಿ ನೂರು ಜನ್ಮಕ್ಕೂ ರಾಘುನೇ ನನ್ನ ಗಂಡ ಅಂತ ಅನ್ಕೊಂಡಿರೋವಾಗ ಈ ಪೇಪರ್ ಅವಶ್ಯಕತೆ ನನ್ಗಿಲ್ವಲ್ಲ, ಅದಕ್ಕೆ ಇದನ್ನ ಸುಟ್ಟು ಹಾಕ್ತಾ ಇದ್ದೀನಿ, ಹೋಗು ರೆಡಿ ಆಗು ಅಂತ ಹೇಳಿದಾಗ, ಓ ಮೇಡಮ್ ನಾನು ಅವಾಗಲೇ ರೆಡಿ ಆಗ್ಬಿಟ್ಟೆ ಅಂತ ಹೇಳಿದಾಗ, ಓ ಹೌದಾ, ಹಾಗಾದ್ರೆ ನಾನು ರೆಡಿಯಾಗಿ ಬರ್ತೀನಿ, ವೇಟ್ ಮಾಡು ಅಂತ ಹೇಳಿ ಝಾನ್ಸಿ ಒಳಗಡೆ ಹೋಗ್ತಾಳೆ. ಈ ಕಡೆ ಮದುವೆ ಮನೆಯಲ್ಲಿ ರಾಘು ಮಂಟಪದಲ್ಲಿ ಕೂತಿರ್ತಾನೆ. ಆಗ ಅನಿತಾ ಒಳಗಡೆಯಿಂದ ಬರ್ತಾಳೆ. ಆಗ ಅನಿತನ ನೋಡಿ ಎಲ್ರು ಖುಷಿಯಿಂದ ಅನಿತನ್ನೇ ನೋಡ್ತಾ ನಿಂತ್ಕೊಂಡ್ಬಿಡ್ತಾರೆ. ಆಗ ಶ್ಯಾಮಜ್ಜಿ, ಏ ಬಾರಮ್ಮ ಇಲ್ಲಿ ಅಂತ ಕರೀತಾಳೆ ಅನಿತನ್ನ. ಆಗ ಅನಿತನ ಅಪ್ಪ ಅಮ್ಮನಿಗೆ ತುಂಬಾನೇ ಟೆನ್ಷನ್ ಆಗ್ಬಿಡುತ್ತೆ. ಅವ್ರೇನ್ ಮಾತಾಡ್ತಾರೋ, ಇವಳೇನ್ ಉತ್ತರ ವಾಪಸ್ ಕೊಡ್ತಾಳೋ ಅಂತಾನೆ ಭಯ ಆಗ್ಬಿಡುತ್ತೆ. ಆದ್ರೆ ಅನಿತಾ ನಿಧಾನವಾಗಿ ಹತ್ರ ಬಂದು ಅಜ್ಜಿ ಕಾಲ್ ನಮಸ್ಕಾರ ಮಾಡಿ ನಿಂತ್ಕೋತಾಳೆ. ಆಗ ಅಜ್ಜಿ, ನೋಡು ಇದೇ ನೋಡು ಸಂಸ್ಕಾರ ಅಂದ್ರೆ ಎಷ್ಟು ಒಳ್ಳೆ ಹುಡುಗಿನ ತೆಗ್ದಿದೀಯಾ, ನಮ್ ರಾಘುಗೆ ಒಳ್ಳೆ ಜೋಡಿ, ತುಂಬಾನೇ ಚೆನ್ನಾಗಿದ್ದಾಳೆ, ಅವಳ ಗುಣನೂ ಅಷ್ಟೇ ತುಂಬಾನೇ ಒಳ್ಳೇದಾಗಿದೆ, ಪರವಾಗಿಲ್ಲ ಬಿಡೆ ಮಂಜುಳಾ, ಒಳ್ಳೆ ಜೋಡಿನೇ ಸೆಟ್ ಮಾಡಿದೀಯಾ, ಪರವಾಗಿಲ್ಲ ಬಿಡು, ನಿನ್ ಮಗನ್ಗೆ ಒಳ್ಳೆ ಗುಣ ಇರೋ ಹುಡುಗಿನೇ ತೆಗ್ದಿದೀಯಾ ಅಂತ ಹೇಳ್ತಾಳೆ.
ಈ ಕಡೆ ಝಾನ್ಸಿ ತುಂಬಾನೇ ಚೆನ್ನಾಗಿ ರೆಡಿಯಾಗಿರ್ತಾಳೆ, ಒಳ್ಳೆ ಗೊಂಬೆ ತರ ಕಾಣ್ತಾ ಇರ್ತಾಳೆ. ಅವಳು ಅಷ್ಟೊಂದು ಚೆನ್ನಾಗಿ ರೆಡಿ ಆಗಿದ್ದನ್ನ ನೋಡಿ ರಾಯ್, ಮೇಡಮ್ ಇದು ನೀವಾ? ಏನ್ ಮೇಡಮ್ ನೀವೇನು ಮದ್ವೆ ನಿಲ್ಸಕ್ ಹೋಗ್ತಾ ಇದ್ದೀರಾ ಏನೋ, ರಾಘು ಸಾರ್ ಜೊತೆ ಇನ್ನೊಂದ್ಸಾರಿ ಮದ್ವೆ ಆಗಕ್ ಹೋಗ್ತಾ ಇದ್ದೀರಾ ಅಂತ ಹೇಳಿದಾಗ, ಏ ಇಡಿಯಟ್, ನಾನ್ ಹೋಗ್ತಾ ಇರೋದು ಮದ್ವೆ ನಿಲ್ಸೋಕೆ, ನನ್ ಗಂಡ ಮುಂದೆ ನಾನು ಚೆನ್ನಾಗ್ ಕಾಣ್ಬಾರ್ದಾ, ಅದಕ್ಕೆ ಅವನಿಗೆ ಸುಂದರವಾಗಿ ನಾನು ಕಾಣ್ಲಿ ಅಂತ ರೆಡಿಯಾಗಿದ್ದೀನಿ ಅಂತ ಮಾತಾಡುವಾಗ ತಬಲ ಮತ್ತು ಮಲ್ಲಿ ಅಲ್ಲಿಗೆ ಬರ್ತಾರೆ. ಆಗ ತಬಲ, ಅಮ್ಮೋರೆ ಖಂಡಿತ ರಾಘು ಸಾರ್ ಮನೆಗೆ ಬರ್ತಾರಲ್ವಾ ಅಂತ ಹೇಳಿದಾಗ, ಖಂಡಿತ ಬರ್ತಾರೆ ತಬ್ಲಾ, ಯಾಕೆ ಬರಲ್ಲ, ಅಗ್ನಿ ಸಾಕ್ಷಿಯಾಗಿ ನಾನು ತಾಳಿ ಕಟ್ಟಿದ್ದಾನೆ ಅಂದ್ಮೇಲೆ ಬರದೇ ಇರ್ತಾನ, ನೀವೇನು ತಲೆ ಕೆಡ್ಸ್ಕೊಬೇಡಿ, ರಾಘು ಸರ್ನ ನಾನು ಖಂಡಿತ ಕರ್ಕೊಂಡ್ ಬಂದೇ ಬರ್ತೀನಿ ಅಂತ ಹೇಳುವಾಗ ತಾತ ಅಲ್ಲಿಗೆ ಬರ್ತಾನೆ. ಏನಮ್ಮ ಝಾನ್ಸಿ, ಮದ್ವೆ ಕ್ಯಾನ್ಸಲ್ ಆಗಿದೆಯಾ ಅಂತ ಹೇಳಿದೆ, ಆದ್ರೆ ಇವಾಗ ನೋಡಿದ್ರೆ ಮದ್ವೆ ರೆಡಿ ಆಗಿದೀಯಾ ಅಂತ ಹೇಳುವಾಗ ರಾಯ್, ಹೌದು ಸರ್ ಮದ್ವೆ ಬಗ್ಗೆ ಹೋಗ್ತಾ ಇದೀವಿ, ರಾಘು ಸರ್ ನಾವು ಕರ್ಕೊಂಡ್ ಬರ್ತೀವಿ ಅಂತ ಹೇಳೇ ಬಿಡ್ತಾನೆ. ಇದನ್ನ ನೋಡಿ ಝಾನ್ಸಿ ಕಣ್ಕಂಡ್ ಬಿಡ್ತಾ, ಇವನಂತೂ ಬರೇ ಬರೇ ತಗ್ಲಾಕೆ ಬಿಡ್ತಾನ ನೋಡ್ ನನಗೆ ಅಂತ ಅನ್ಕೊಂಡು, ಇಲ್ಲ ತಾತ ಅದು ಹಾಗಲ್ಲ, ರಾಘು ಬರ್ತಾ ಇದ್ದಾನೆ ನಿಜ, ಆದ್ರೆ ಏರ್ಪೋರ್ಟ್ ನಲ್ಲಿ ಬರ್ತಾ ಇದ್ದಾನೆ, ಅದಕ್ಕೆ ನಾನು ಅವನ್ ಮುಂದೆ ಚೆನ್ನಾಗ್ ಕಾಣ್ಬೇಕಂತ ಈ ತರ ರೆಡಿ ಆಗಿದ್ದೀನಿ. ನಿನ್ನೆನೆ ಹೇಳಿದ್ನಲ್ಲ ತಾತ ನಿಮ್ಗೆ ಆ ಮದ್ವೆ ಕ್ಯಾನ್ಸಲ್ ಆಯ್ತು ಅಂತ. ಏನಮ್ಮ ನೀವು, ಆ ರಾಯ್ ಏನೋ ಮಾತಾಡ್ತಾನೆ, ನೀನೇನೋ ಮಾತಾಡ್ತೀಯ, ನನಗಂತೂ ಒಂದು ಅರ್ಥ ಆಗಲ್ಲ. ಈ ಎಡವಟ್ರಾಯ ರಾಯ್ನ ಇಟ್ಕೊಂಡು ಅದೇ ಎಕ್ತಿಯೋ ಏನೋ ನೀನು, ನನಗಂತೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾನೆ ತಾತ. ಈ ಕಡೆ ಅನಿತಾ ಅಜ್ಜಿ ಕಾಲ್ ಮುಗ್ದದ್ದನ್ನ ನೋಡಿ ಅನಿತನ ಹತ್ರ ಬಂದು, ಏನಮ್ಮ ಅನಿತಾ, ಎಂತ ಒಳ್ಳೆ ಗುಣ ಇದೆಯಮ್ಮ ನಿನಗೆ, ಕೊನೆಗೂ ನಾನು ಹೇಳದ ತರಾನೇ ನಡ್ಕೋತಾ ಇದೀಯ ಅಲ್ವಾ, ಆ ದೇವ್ರು ನಿಂಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ ನೋಡು ಅಂತ ಹೇಳುವಾಗ ಅನಿತಾ, ಏನಮ್ಮ ಬರೀ ಕಾಲ್ ಮುಗಿದ್ಬಿಟ್ರೆ ನನ್ನ ಕ್ಯಾರೆಕ್ಟರ್ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ ಅಂತ ಅರ್ಥನಾ? ಅದು ಯಾವುದು ಇಲ್ಲಮ್ಮ, ಈ ಮದ್ವೆ ಕ್ಯಾನ್ಸಲ್ ಆಗ್ಬಾರ್ದು ಅಂತ ನನ್ನ ಮನ್ಸಲ್ಲಿ ಇದೆಯಮ್ಮ. ಅದೇ ನಿನ್ನೆ ಕನ್ಸು ಬಿತ್ತಲ್ಲ, ಆ ಕನ್ಸಲ್ಲಿ ಒಂದ್ ಹೆಣ್ಣು ಬಂದು ಈ ಮದ್ವೆನ ನಿಂದಿಸ್ತಾಳೆ ಅಂತ ಅನ್ಕೊಂಡಿದ್ನಲ್ಲ, ಆ ಮದ್ವೆ ನಿಲ್ಸೋ ಹೆಣ್ಣು ಈ ಅಜ್ಜಿನೇ ಯಾಕೆ ಆಗಿರ್ಬಾರ್ದು, ಅದಕ್ಕೆ ಯಾವ್ದಕ್ಕೂ ಒಂದ್ ಸೇಫ್ಟಿ ಇರ್ಲಿ ಅಂತ ಅಜ್ಜಿ ಕಾಲ್ ನಮಸ್ಕಾರ ಮಾಡ್ದೆ ಅಷ್ಟೇ, ಬೇರೆ ಏನೂ ಇಲ್ಲ. ಎಂಟು ವರ್ಷ ನನ್ ಮುಖವಾಡ ಹಾಕೊಂಡ್ ಬದುಕಿರೋ ಜೀವನನೇ ಸಾಕಮ್ಮ, ಇನ್ನು ಮದುವೆ ಅಂದ ಆದ್ಮೇಲೆ ನನ್ ಬೇಕಾದ ತರ ನಾನ್ ಬದುಕ್ತೀನಿ ಅಂತ ಹೇಳಿದಾಗ ಎಲ್ರು ಬೇಜಾರ್ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ರಾಘುಗೆ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಆ ಕಡೆ ಈ ಕಡೆ ಓಡಾಡ್ತಾ ಇರೋದನ್ನ ನೋಡಿ ತರುಣ್, ಯಾಕೋ ರಾಘು ಯಾಕೋ ಟೆನ್ಷನ್ ಆಗ್ತಾ ಇದೀಯಾ, ಏ ಲಕ್ಕಿ ಕಣಪ್ಪ ನೀನು ಅಂತ ಹೇಳಿದಾಗ, ಏ ಬರೇ ಬರೇ ಅದನ್ನೇ ಯಾಕೆ ಹೇಳ್ತೀಯೋ, ನನಗೆ ತಲೆ ಕೆಟ್ಟ ಹೋಗಿದೆ ನನಗೆ. ಇದೊಳ್ಳೆ ಕತೆ ಆಯ್ತಲ್ಲೋ, ತಾಳಿ ಕಟ್ಟಿರೋದು ನೀನೇ, ಎರಡನೇ ತಾಳಿ ಕಟ್ಟೋದು ನೀನೇ ಅಂದ್ಮೇಲೆ ತನ್ನ ಗಂಡನ ಮದುವೆ ಆಗ್ತಾ ಇರೋದನ್ನ ನೋಡಿ ಅವ್ರು ಸುಮ್ನೆ ಬಿಡ್ತಾರಾ ಅಂತ ಹೇಳಿದಾಗ, ಏನೇನೋ ಹೇಳಿ ನಂಗೆ ಟೆನ್ಷನ್ ಕಡ್ಬಿಡು, ಸುಮ್ನೆ ಇದ್ಬಿಡು ಅಂತ ತರುಣ್ಗೆ ಹೇಳ್ತಾನೆ. ಈ ಕಡೆ ಝಾನ್ಸಿ ಮತ್ತು ರಾಯ್ ತುಂಬಾನೇ ಚೆನ್ನಾಗಿ ರೆಡಿಯಾಗಿ ಮದುವೆ ಮಂಟಪದಲ್ಲಿ ಬಂದು ನಿಂತ್ಕೋತಾರೆ. ಕಾರ್ ಡೋರ್ ಓಪನ್ ಮಾಡಿದಾಗ ಝಾನ್ಸಿ ಕಣ್ಣು ಒಂದ್ ಬೋರ್ಡ್ ಮೇಲೆ ಹೋಗುತ್ತೆ. ಆ ಬೋರ್ಡ್ನ ನೋಡಿ ಝಾನ್ಸಿಗೆ ತುಂಬಾನೇ ಸಿಟ್ಟು ಬಂದು, ಏ ರಾಯ್ ನೋಡಿದೀಯಾ ಈ ಬೋರ್ಡ್ನ, ಒಂದ್ ಬೋರ್ಡ್ನು ನೀಟಾಗಿ ಹಾಕಕ್ ಬರಲ್ಲ ನೋಡು ಈ ಜನಕ್ಕೆ ಅಂತ ಹೇಳಿದಾಗ, ಹೌದಾ ಮೇಡಮ್ ತಪ್ಪಾಗಿದೀಯಾ ಅಂತ ಹೇಳಿ ಓದ್ತಾನೆ ರಾಘವೇಂದ್ರ ವೆಡ್ಸ್ ಅನಿತಾ ಅಂತ. ಓ, ಎಲ್ಲೂ ತಪ್ಪು ಕಾಣಿಸ್ತಾ ಇಲ್ಲಲ್ಲ ಮೇಡಮ್ ಅಂತ ಹೇಳಿದಾಗ ಝಾನ್ಸಿ ಕಣ್ ಕಣ್ ಬಿಡ್ತಾಳೆ. ಆಗ ರಾಯ್ ಸುಮ್ಮನಾಗಿ, ಓ ಹೌದು ಮೇಡಮ್ ಚೆನ್ನಾಗಿಲ್ಲ ಅಂತ ಹೇಳಿದಾಗ, ಹೋಗಲ್ಲಿ ನಿಚ್ಚಣಿಕೆ ಇದೆ ಅದನ್ನ ತಗೊಂಡ್ ಬಾ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದಾಗ ತಂದ್ ಕೊಡ್ತಾನೆ ರಾಯ್. ಆಗ ನಿಚ್ಚಣಿಕೆ ಹಾಕೊಂಡು ಆ ಅನಿತಾ ಅನ್ನೋ ಹೆಸರನ್ನ ಕಿತ್ ಹಾಕ್ಬಿಡ್ತಾಳೆ ಝಾನ್ಸಿ. ನನ್ ಗಂಡನ ಹೆಸರು ಪಕ್ಕ ನನ್ನ ಹೆಸರೇ ಇರ್ಬೇಕು, ಅದು ಬಿಟ್ಟು ಬೇರೆಯವ್ರ ಹೆಸರು ಇಟ್ಟಿದ್ರೆ ನಾನ್ ಬಿಡ್ತೀನಾ ಅಂತ ಹೇಳುವಾಗ ರಾಯ್ಗೆ ಅಪ್ಪ ಈ ಮೇಡಮ್ ಏನೋ ಏನ್ ಮಾಡ್ತಾರೋ ಏನೋ, ನನ್ನೆಲ್ಲಿ ತಗ್ಲಾಕ್ತಾರೋ ಏನೋ ಅಂತ ತುಂಬಾನೇ ಭಯ ಆಗ್ಬಿಡುತ್ತೆ. ಈ ಕಡೆ ತುಳಸಿ ಯಾರ್ದೋ ಹತ್ರ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಓ ಹೌದಾ, ಓ ಸರಿ ಸರಿ ಅಂತ ಮಾತಾಡ್ತಾ ಇರುವಾಗ ಎಲ್ರು ಹತ್ರ ಬರ್ತಾರೆ. ಯಾಕೆ ತುಳಸಿ ಏನಾಯ್ತು ಅಂತ ನಾಗಾರ್ಜುನ್ ಕೇಳಿದಾಗ, ಛೇ ಒಂದ್ ಒಳ್ಳೆ ಚಾನ್ಸ್ ಸಿಕ್ಕಿತ್ತು, ಆ ರಾಮಸ್ವಾಮಿ ಇದಾರಲ್ವಾ ಅವರು ಮದ್ವೆ ಕಾರ್ಡ್ನ ಅಪ್ಪನ ಮನೆಗೆ ಕೊಟ್ಟಿದ್ರಂತೆ, ಆದ್ರೆ ಅಪ್ಪನ್ಗೆ ಆ ಕಾರ್ಡೇ ಸಿಗ್ಲಿಲ್ವಂತೆ, ಸಿಗದೆ ಇರೋ ತರ ಝಾನ್ಸಿ ಮಾಡಿದಾಳೆ ಅಂತ ಹೇಳಿದಾಗ ಪ್ರಣವ್, ಹೌದು ಮಾಮ್ ಅವಳೆಲ್ಲ ಹೀಗೆ ಎಲ್ಲವನ್ನೂ ಸೀಕ್ರೆಟ್ ಆಗಿ ಇಡ್ಬೇಕಂತಾಳೆ ಅಂತ ಮಾತಾಡ್ಕೋತಾರೆ. ಈ ಕಡೆ ಝಾನ್ಸಿ ತುಂಬಾನೇ ಸ್ಟೈಲ್ ಆಗಿ ಒಳಗಡೆ ಬರ್ತಾಳೆ. ಝಾನ್ಸಿ ಬರೋ ಸ್ಪೀಡ್ ನ ನೋಡಿ ಚಿಕ್ಕಮ್ಮನಿಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಚಿಕ್ಕಮ್ಮನ ಎದೆ ಬಡಿತ ಸಿಕ್ಕಾಪಟ್ಟೆ ಜೋರಾಗ್ಬಿಡುತ್ತೆ. ಏನಪ್ಪಾ ಇವಳು ಬಂದ್ಬಿಟ್ಲಲ್ಲ, ಮತ್ತೇನ್ ಕಿತಾಪತಿ ಮಾಡ್ತಾಳೋ ಏನೋ ಅಂತ ತುಂಬಾ ಭಯದಲ್ಲಿ ನೋಡ್ತಾ ಇರ್ತಾಳೆ. ಆಗ ನಯನ ಮತ್ತು ಸಂಗೀತನು ಝಾನ್ಸಿನ ನೋಡಿ, ಓ ಝಾನ್ಸಿ ಅತ್ತಿಗೆ ಬಂದ್ರು ನೋಡು ಕಣೆ, ಈಗೊಂದು ಕಳೆ ಬಂತು ಈ ಮದುವೆ ಮನೆಗೆ ಅಂತ ಮಾತಾಡ್ಕೋತಾರೆ. ಝಾನ್ಸಿನ ನೋಡಿ ರಾಮಸ್ವಾಮಿ ಮತ್ತು ತಾರಾ ಓಡ್ ಬಂದು, ಓ ನೋಡು ಸಂಪತ್ ಕುಮಾರ್ ಮೊಮ್ಮಗಳು ಬಂದಿದ್ದಾಳೆ ಅಂತ ಅನ್ಕೊಂಡು ಮಾತಾಡ್ಸೋಕೆ ಬರ್ತಾರೆ. ಓ ಮೇಡಮ್ ನಮಸ್ತೆ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ. ಓ ಚೆನ್ನಾಗಿದ್ದೇನೆ ಅಂಕಲ್, ನೀವು ಹೇಗಿದ್ದೀರಾ ಅಂತ ಕೇಳಿದಾಗ, ಏನು ಸಂಪತ್ ಕುಮಾರ್ ಸರ್ ಬರ್ಲಿಲ್ವಾ ಅಂತ ಹೇಳಿದಾಗ, ಇಲ್ಲ ಅವ್ರು ಸ್ವಲ್ಪ ಜ್ವರ ಹುಷಾರಿಲ್ಲ ಅದಕ್ಕೆ ಬಂದಿಲ್ಲ ಅಂತ ಝಾನ್ಸಿ ಹೇಳಿದಾಗ ರಾಮಸ್ವಾಮಿ ಮತ್ತು ತಾರಾ ಅಲ್ಲೇ ಮುಂದ್ಗಡೆ ಇರೋ ಚೇರ್ನಲ್ಲಿ ಝಾನ್ಸಿನ ಮತ್ತು ರಾಯ್ನ ಕೂಡಿಸ್ತಾರೆ. ಈ ಕಡೆ ಚಿಕ್ಕಮ್ಮನಿಗೆ ತುಂಬಾನೇ ಭಯ ಶುರು ಆಗ್ಬಿಡುತ್ತೆ. ಭಯದಲ್ಲಿ ಓಡ್ತಾ ಓಡ್ತಾ ರಾಘು ಹತ್ರ ಓಡೋಗಿ ನಿಂತ್ಕೋತಾಳೆ. ಆಗ ಏ ರಾಘು, ನಿಂಗೊಂದು ವಿಷಯ ಗೊತ್ತೇನೋ, ಹೊರಗಡೆ ಆ ಝಾನ್ಸಿ ಬಂದ್ ಕೂತಿದ್ದಾಳ್ ಕಣೋ, ಅದು ಅಲ್ದೆ ಇವ್ರ ಅತ್ತೆ ಮಾವ ಅವಳನ್ನ ಚೇರ್ ಹಾಕಿ ಎದುರುಗಡೆನೆ ಕೂದರ್ಸಿದಾರ ಕಣೋ, ನನಗಂದ್ರೂ ಸಿಕ್ಕಾಪಟ್ಟೆ ಭಯ ಆಗ್ತಿದೆ ಕಣೋ, ಏನಾಗುತ್ತೋ ಏನೋ ಅಂತ, ಅವಳು ಸುಮ್ಮನೆ ಬಿಡೋಳಲ್ಲ, ನನಗಂತೂ ಏನಾಗುತ್ತೋ ಅಂತ ಭಯ ಶುರು ಆಗ್ಬಿಟ್ಟಿದೆ ಅಂತ ಹೇಳಿದಾಗ ಅನಿತಾ, ಏ ಏನಮ್ಮ ಏನು ತಲೆ ಕೆಡ್ಸ್ಕೋಬೇಡ, ಅವಳಿಗೆ ಗೊತ್ತಾಗಿರ್ಬೇಕು ಅಣ್ಣನ ಮನ್ಸು ಬದಲಾಗಲ್ಲ, ನಾವ್ ಅಣ್ಣನ ಬಿಟ್ಕೊಡಲ್ಲ ಅಂತ, ಅದಕ್ಕೆ ಒಬ್ಳೇ ಬಂದಿದ್ದಾಳೆ, ಇಲ್ಲ ಅಂದ್ರೆ ಸಂಪತ್ ಕುಮಾರ್ ಸರ್ ಅವ್ರನ್ನ ಜೊತೆಗೆ ಕರ್ಕೊಂಡ್ ಬರ್ತಾ ಇದ್ಲು, ಇದನ್ನೆಲ್ಲ ಸೀಕ್ರೆಟ್ ಆಗಿ ಇಡ್ಬೇಕಂತಾನೆ ಅವಳು ಅವ್ರ ತಾತನ ಬಿಟ್ಟು ಬಂದಿರೋದು, ನೀನೇನು ತಲೆ ಕೆಡ್ಸ್ಕೋಬೇಡ ಅಮ್ಮ, ಈ ಮದುವೆ ಖಂಡಿತ ನಡೆಯುತ್ತೆ ಅಂತ ಹೇಳಿ ಮಾತಾಡ್ಕೋತಾರೆ. ಯಾರೇನ್ ಹೇಳಿದ್ರು ರಾಘುಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಡುತ್ತೆ. ಯಾವಾಗ ಝಾನ್ಸಿ ಬರ್ತಾಳೋ, ಯಾವಾಗ ಈ ಮದುವೆ ನಿಲ್ಲಿಸ್ತಾಳೋ ಅಂತ ತುಂಬಾನೇ ಟೆನ್ಷನ್ ಅಲ್ಲಿ ಓಡಾಡ್ತಾ ಇರ್ತಾನೆ.
ಆಗ ತರುಣ್ ಅಲ್ಲಿ ಬಂದು, ಏನು ಈ ತರ ಓಡಾಡ್ತಾ ಇದೀಯಾ ಅಂತ ಹೇಳಿದಾಗ, ಎಲ್ಲ ಗೊತ್ತಿದ್ದು ಈ ಪ್ರಶ್ನೆ ಕೇಳ್ತೀಯಲ್ಲೋ, ಹೊರಗಡೆ ಆ ಝಾನ್ಸಿ ಮೇಡಮ್ ಬಂದು ಕೂತ್ ಬಿಟ್ಟಿದ್ದಾರೆ ಅಂದ್ರೆ ಅವ್ರು ಏನಾದ್ರೂ ಮಾಡೇ ಮಾಡ್ತಾರೆ ಅಂತ ಹೇಳಿದಾಗ, ಏ ಅವ್ರೇನೋ ಮಾಡ್ತಾ ಇದ್ದಾರೆ, ಸುಮ್ನೆ ಅಲ್ವಾ ಕೂತಿರೋದು ಅಂತ ಅಂದಾಗ, ನೀನ್ ಆಗ ಅನ್ಕೊಳ್ಳಬೇಡಪ್ಪ, ಅವರು ಸುಮ್ನೆ ಕೂತಿದಾರಂತಲ್ಲ, ಅವ್ರು ಏನಾದ್ರೂ ನಾವ್ ಅನ್ಕೊಂಡಿದ್ ವಿರುದ್ಧವಾಗಿ ಏನೇ ನಡ್ಕೊಳ್ಳೋದು, ಅವ್ರೇನೋ ದೊಡ್ಡ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ, ಹೇಗಾದ್ರೂ ಮಾಡಿ ನಾನು ಅವ್ರ ಜೊತೆ ಮಾತಾಡ್ಬೇಕು ತರುಣ್ ಅಂತ ಹೇಳಿದಾಗ, ಏನಪ್ಪಾ ಇಂಥ ಟೈಮಲ್ಲಿ ಅವ್ರ ಜೊತೆ ಮಾತಾಡ್ಬೇಕು ಅಂತ ಇದೀಯಾ, ನೋಡ್ದವ್ರು ಏನ್ ಅನ್ಕೋತಾರೆ ಅಂತ ಹೇಳಿದಾಗ, ಏನಿಲ್ಲ ಕಣೋ, ನಾನ್ ಮಾತಾಡ್ಬೇಕು ಅಷ್ಟೇ, ನಾನ್ ಮಾತಾಡಿದ್ರೆ ಅವ್ರೇನಾದ್ರೂ ಅರ್ಥ ಮಾಡ್ಕೊಂಡು ಸುಮ್ನಾಗ್ತಾರೇನೋ, ಆದ್ರೆ ನಾನು ಸುಮ್ನೆ ಇದ್ಬಿಟ್ರೆ ಮತ್ತೇನಾದ್ರೂ ಎಡವಟ್ಟಾಗ್ಬಿಡುತ್ತೆ ಅಂತ ಅನ್ಕೊಂಡು ಝಾನ್ಸಿ ಹತ್ರ ಹೋಗ್ತಾನೆ ರಾಘು. ಆ ರಾಘು ಬರೋದನ್ನ ನೋಡಿ Roy, madam madam Raghu sir ಬರ್ತಾ ಇದ್ದಾರೆ ಅಂತ ಹೇಳಿದಾಗ, ಓ ಬರ್ತಾ ಇದ್ದಾನಾ, ಮತ್ತೆ ಹೆಂಡತಿ ಬಂದಿದ್ದಾಳೆ ಅಂದ್ರೆ ನೋಡಕ್ ಬರ್ಬೇಕೇ ಅಲ್ವಾ? ಹಾಗಲ್ಲ ಮೇಡಮ್, ಅವ್ರು ಬಂದು ಏನಾದ್ರು ಹೇಳ್ಬಿಟ್ರೆ ಅಂತ ರಾಯ್ ಹೇಳಿದಾಗ, ಓ ಹಾಗೆಲ್ಲ ಇಲ್ಲ ರಾಯ್, ನೋಡ್ತಾ ಇರು, ಬಂದ ಮೇಲೆ ನನ್ನ ಖಂಡಿತ ಹಗ್ ಮಾಡ್ತಾರೆ ಅಂತ ಹೇಳುವಾಗ, ಹಗ್ ಮಾಡ್ತಾರಾ, ನನಗೇನೋ ಹಾಗ ಅನಿಸ್ತಾ ಇಲ್ಲ ಮೇಡಮ್ ಅಂತ ಹೇಳಿದಾಗ, ಇರ್ಲಿ ಬಿಡು, ಹಾಗಿದ್ರೆ ನಾನೇ ಅವನ್ನ ಹೋಗಿ ತಬ್ಕೊಂಡ್ಬಿಡ್ತೀನಿ ಅಂತ ಹೇಳುವಾಗ ರಾಘು ಬಂದು ಝಾನ್ಸಿ ಎದುರಿಗೆ ನಿಂತ್ಕೊಂಡ್ಬಿಡ್ತಾನೆ. ಇನ್ನೇನು ಹಾಗೆ ಮಾಡ್ಬಿಡ್ತಾಳೆ ಝಾನ್ಸಿ ಅನ್ನೋ ಅಷ್ಟರಲ್ಲಿ ಈ ಸೀರಿಯಲ್ ಎಂಡ್ ಆಗುತ್ತೆ. ಈ ಸೀರಿಯಲ್ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.